ಆಯಿತು.
ಹಾಂ,
ಟ್ರಾನ್ಸ್ಫರ್ ಅಂದರೆ ಎಲೆಕ್ಟ್ರಿಕಲ್ದು.
ಎಲೆಕ್ಟ್ರಿಕ್ ಬಸ್ನವರು, ಪ್ರೈವೇಟ್ನವರ ನೀವು? ಹಾಂ, ಹೇಳಿ ಹೇಳಿ.
ಪ್ರೈವೇಟ್ನವರು. ಕೈ ಶೇಕ್ ಆಗುತ್ತೆ ಸರ್ ನನ್ನ ಸ್ವಲ್ಪ ಲೆಫ್ಟು.
ಯಾವ ಕೈಯಪ್ಪ?
ಹಾಂ, ಅದೇನೆ ಲೆಫ್ಟೇ.
ಓ, ಯಾಕೆ ಹಿಂಗೆ ಶೇಕ್ ಆಯ್ತಾ ಇದೆ?
ಅದಕ್ಕೇ ನಾನು ಡಿಪೋ ಚೇಂಜ್ ಮಾಡ್ಕೊಂಡಿದ್ದೆ ಅಲ್ಲಿಂದ.
ನನ್ನ ಮುಂದೆ ಬಾ, ಮುಂದೆ ಬಾ. ಎಣ್ಣೆ ಎಣ್ಣೆ ಹೊಡಿತಾ ಇದ್ದಪ್ಪ.
ಹೌದು ಸರ್, ಎಣ್ಣೆ ಬಿಟ್ಬಿಟ್ಟಿದ್ದೀನಿ ಈಗ.
ಹಾಂ
ಬಟ್ ಅದಕ್ಕೋಸ್ಕರನೇ ಡೀಸೆಲ್ ಬಸ್ ಓಡಿಸ್ತಾ ಇದ್ದೆ ನಾನು, ಸ್ಕೂಲ್ ಬಸ್ಸು ಬಿಟ್ಬಿಟ್ಟೆ ಸರ್.
ಹಾಂ ಸರಿ. ಎಷ್ಟು ವಯಸ್ಸು ನಿನಗೆ?
ಈಗ 30, ಈಗ ಬರೀ 30ನೇ.
30? ಬೇರೆ 30. ಇದೊಂದೇ ಕೈಯ ಅಲ್ಲ ಎರಡು ಕೈಯ?
ಇಲ್ಲ, ಇದೊಂದೇ ಕೈನೇ. ರೈಟ್ದೇನಿಲ್ಲ, ರೈಟ್ ಚೆನ್ನಾಗೈತೆ.
ಇದು ನೋವು ಬರುತ್ತಾ ಏನಾದರೂ ನಿನಗೆ?
ಶೋಲ್ಡ್ರು ಲೆಫ್ಟ್ ಸೈಡು ಪೈನ್, ಇಲ್ಲಿಂದನೂ ಪೈನ್ ನನಗೆ. ಇದು ಹಾಂ, ಅಲ್ಲಿಂದನೂ ಪೈನು.
ಇಲ್ಲಿಂದ ಪೇನ್ ಇದೆಯಾ? ಇಲ್ಲಿ ನೋವು ಬರುತ್ತಾ? ಇಲ್ಲಿ ಇಲ್ಲಿ ನೋವು ಬರುತ್ತಾ?
ಕಾಲು ಅದೇನಿಲ್ಲ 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 ಅದೇನಿಲ್ಲ.
ಇಲ್ಲ. ಇಲ್ಲಿ ಬೆನ್ನು ನೋವು ಬರುತ್ತಾ?
ಹಾಂ, ಅಷ್ಟೇ. ಅದು ಲೈಟಾಗಿ ಶೋಲ್ಡ್ರ್ ಮೂಳೆ ಹಿಂಗಂದರೆ ಒಂದು ಸ್ವಲ್ಪ.
ನೀನೇನು ಚೆಕ್ ಮಾಡಿಸಿದ್ಯಾ ಏನಾದರೂ?
ಸರ್, ಏನು ಚೆಕ್ ಏನು ಮಾಡಿಸಿಲ್ಲ ನಾನು.
ಹಾಂ,
ಆಮೇಲೆ ಮದುವೆ ಆಗಿದೆ ಸರ್.
ಮದುವೆ ಆಗಿದೆ. ಇಲ್ಲಿ ಕೈಯಲ್ಲಿ ಏನೋ ಜಾಸ್ತಿ ಇತ್ತ ಕೈಯಲ್ಲಿ ಹೊಡ್ಕೊಳ್ಳೋದು?
ಹಾಂ, ಮಾಮೂಲಿ ಸರ್, ಇದ್ದೇ ಇದ್ದೇ
ಇಲ್ಲ, ಮಾಮೂಲಿ ಅಲ್ಲ, ಅವಾಗ ಮದುವೆಗೆ ಮುಂಚೆ
ಆಯಿತು ಸರ್. ಆಗ ಮಾಮೂಲಿ ಅದು.
ಏನೋ ಎಷ್ಟೊಂದು ಇದೆ ನಿನಗೆ.
ಈಗ ಸ್ವಲ್ಪ ಸೆಕ್ಸ್ ವಿಚಾರದಲ್ಲೂ ಹಂಗೇನೆ ಶೇಕ್ ಆಗಲ್ಲ ಸರ್,
ಇಲ್ಲ, ಆಗಲ್ಲ ನಿನಗೆ ಸೆಕ್ಸ್, ನಿನ್ಗೆ ಆಗಲ್ಲ. ಯಾಕೆ ಅಂದರೆ ಫುಲ್ಲು ನರ ದೌರ್ಬಲ್ಯ.
ಆಗ್ಬಿಟ್ಟೈತೆ ಸುಮ್ಮನೆ.
ಮದುವೆಗೆ ಎಷ್ಟು ದಿನ ಆಯಿತು?
ಆಗಲೇ 2 ವರ್ಷ ಆಯಿತು ಸರ್, 2 ವರ್ಷ ಆಗೈತೆ, ಮಕ್ಕಳಿಲ್ಲ.
ಹಾಂ, ಮಕ್ಕಳಿಲ್ಲ ಅಂದ್ರೆ ಬರಬೇಕಲ್ಲ ನೀರು. ನೀರೇ ಇಲ್ವಲ್ಲ, ನಿಂತ್ರೆ ತಾನೇ ಬರೋದು.
ನೀರು ನನಗೆ
ಅದೇ ನಿಂತ್ಕೊಳ್ತಾ ಇಲ್ಲ.
ಅದೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ.
ಆಯ್ತು, ಮಾಡ್ಕೊಡೋಣ, ಏನು ತೊಂದರೆ ಇಲ್ಲ. ಔಷಧಿ ಎಲ್ಲ ಕೊಡ್ತೀನಿ, ಪರ್ಫೆಕ್ಟಾಗಿ ತೊಗೊಂಡ್ರೆ ಸರಿ ಹೋಯ್ತೀಯ.
ಈಗ ನನಗೆ ಕೈ ಶೇಕ್ ಆದರೆ ನನ್ಗೆ ಸಾಕು.
ನೀನು ನಿಲ್ಲಿಸ್ತೀನಿ ಬಿಡಪ್ಪ, ಇದು ನಾನು ನಿಲ್ಲಿಸ್ಕೊಡ್ತೀನಿ.
ಹ್ಞೂ,
ಕೊಡಪ್ಪ, ಒಂದು ಮಂತ್ರ ಹಾಕಿ ಇವತ್ತೇ ಕಳಿಸ್ತೀನಿ ನಿನ್ಗೆ.
ಇದೇನು ಕೈ ಶೇಕಿಗೆ ಏನಾರು ಆಯುರ್ವೇದಿಕ್ ಮಾತ್ರನೇ ಇಲ್ಲ ಇಂಜೆಕ್ಷನ್ ಏನಾರು ಕೊಡ್ತೀರಾ ಸರ್?
ಲೇಗ್ಯ ಕೊಡ್ತೀನಿ, ಲೇಗ್ಯ ಚಿನ್ನದ ಭಸ್ಮ ಎಲ್ಲ ಕೊಡ್ತೀನಿ. ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಪಕ್ಕಾ ರಿಸಲ್ಟ್ ಕೊಡ್ತೀನಿ.
ರಿಸಲ್ಟು ಮನೇಲಿ ಏನು ಪ್ರಾಬ್ಲಮ್ ಅಂದರೆ ನಿನಗೆ ಮಕ್ಕಳು ಇಲ್ಲ, ಅದೊಂದು ಬಾಧೆ ಬಂದ್ಬಿಟ್ಟೈತೆ ನನಗೆ.
ಹಾಂ, 100%. ಹ್ಞೂ ಕಣಯ್ಯ, ನೀನು ತಲೆ ಕೆಡ್ಸ್ಕೊಂಬೇಡ, ಅದಕ್ಕೆ ನಾನಿರೋದು. ಯಾರು ಹೇಳಿದ್ದು ಇಲ್ಲಿ ಕಳಿಸಿದ್ದು ನಿನ್ನ ಹತ್ರ?
ನಮ್ಮ ಹುಡುಗರುಗಳಿಗೆ ನನಗೆ ಬೈತಾರೆ ನನಗೆ ಯಾವಾಗಲೂ, ನೀನು ಹಿಂಗಾರ ಇಲ್ಲಿ ಮಕ್ಕಳೆಲ್ಲ ಅದಾವ ಮಗನೇ ಹಂಗೆ ಹಿಂಗೆ ಅನ್ಕೊಂಡು ಯಾರೋ ಬೇರೆಯವ್ರು ಮಾಡ್ಕೊಂಡು ಹೋದ್ರೆ ಆ ಥರ ಆ ಥರ ಸುಮ್ಮನೆ ತಿಕ್ಕ ಉರಿಸ್ತಾ ಇದ್ರು ನನಗೆ.
ಹಾಂ, ಹೌದು, ಸತ್ಯವಾದ ಮಾತು. ಹೌದು, ನಿಜವಾದ ಮಾತು ಅವ್ರು ಹೇಳಿರೋದು.
ಅದಕ್ಕೋಸ್ಕರನೇ ಬಂದೆ.
ಒಳ್ಳೆ ಒಳ್ಳಾದ್ರೆ ಇರ್ತಾಳೆ, ಇಲ್ಲಾಂದ್ರೆ ಮೋಸ್ಟ್ ನೋಡ್ಲಿಲ್ಲ ಅಂದ್ರೆ ಹೋಯ್ತು.
ಅದೇನೇ ಇರ್ತಾರೆ, ಈಗ ಏನು ಮಾಡೋಕ್ಕಾಯ್ತದೆ ನಾವು ಕೆಲಸ ಮಾಡಕ್ಕೆ ಬಂದಾಗ.
ಅದಕ್ಕೊಂದು ಕತೆ ಹೇಳ್ತೀನಿ ಕೇಳು. ಇಲ್ಲಿ ಯಾರು ಬೇಡ, ಎಲ್ಲೂ ಬೇಡ, ಇಲ್ಲೇ ತಗೋ. ಎಡಕೈ ಕೊಡು, ಎಡಕೈ ಹಿಡ್ಕೋ, ಬಿಡಿಲಿ.
ಎಡಗೈ ಮಾತ್ರ ನಂದು,
ಪ್ರೆಸ್ ಮಾಡು, ಪ್ರೆಸ್ ಮಾಡು, ದಬಾಯಿಸ್, ಪ್ರೆಸ್ ಮಾಡು, ಪ್ರೆಸ್ ಮಾಡಯ್ಯ.
ರೈಟ್ದು ಅಷ್ಟೇನಿಲ್ಲ. ಏ ಆಯ್ತಾ.
ಆಯ್ತಲ್ಲ ಅಂತ ಹೇಳ್ಬೇಡ, ಪ್ರೆಸ್ ಮಾಡಯ್ಯ.
ಹ್ಞೂ,
ನಾನು ಮಾಡಿಸ್ತೀನಿ ನಿಮಗೆ. ಮಾಡ್ತಾರೆ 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 ಮಾಡ್ತಾರೆ, ಪಂಪ್ ಮಾಡ್ತಾರೆ.
ಕೈ ಬೆವ್ರು ನೀರು ಬರುತ್ತೆ ಯಾವಾಗಲೂ.
ಮಾಮೂಲಿ ಕೈ ಅದೇನು ಬೆವರಲ್ಲ ಸರ್, ಕಾಲು ಬೆವರ್ತದೆ ಅಷ್ಟೇ, ಕೈಗಳೇನು ಬೆವರಲ್ಲ.
ಒಂದು ನೋಡು, ನಿನ್ಗೆ ಏನೇನು ಪ್ರಾಬ್ಲಮ್ ಅಂತ ಹೇಳ್ಬಿಡ್ತೀನಿ.
ಹಾಂ, ನೋಡಿ ಕೈ ಹಿಂಗೆ ಮಡಗಿದ್ರು ರೈಟ್ದೇನಿಲ್ಲ, ಲೆಫ್ಟ್ ಮಾತ್ರ.
ಒಂದು ಕ್ಯಾಲ್ಶಿಯಮ್ಮು, ಎರಡನೇ ಹ್ಞೂ ಅದು ಮಾಡ್ತೀನಿ, ಮಾಡೋಣ, ಏನು ತೊಂದರೆ ಇಲ್ಲ. ಚಿನ್ನದ ಭಸ್ಮ ಮಾಡ್ಕೊಡ್ತೀನಿ.
ಹಾಂ.
ಚಿನ್ನದ ಭಸ್ಮ, ಬೆಳ್ಳಿ ಭಸ್ಮ, ಲೇಗ್ಯ, ನಿನ್ನ ಕೈ ನಡಗೋದು ಎಲ್ಲ ಸ್ಟಾಪ್ ಮಾಡ್ತೀನಿ.
ಹ್ಞೂ.
ಬಟ್ 3ರಿಂದ 6 ತಿಂಗಳು ಟ್ರೀಟ್ಮೆಂಟ್ ತೊಗೊಬೇಕು.
ಹಾಂ,
ಒಂದು ತಿಂಗಳಿಗೆ ಆಗಲ್ಲ. ಬಟ್ 3 ತಿಂಗಳಾದಮೇಲೆ ಸ್ಟ್ರಾಂಗ್ ಆಗುತ್ತೆ, ಇದೆಲ್ಲ ನಿಂತ್ಕೊಬಿಡುತ್ತೆ. ನಿನಗೆ ವೀರ್ಯಾಣು ಬರ್ತಾ ಇದೆ ಇಲ್ವಾ?
ಅದೇ ಸ್ವಲ್ಪ ಒಂದು 2 ಹನಿ 3 ಹನಿ ಅಷ್ಟೇ ಸರ್, ಅಷ್ಟೇ.
ಒಂದಡಿ ಅಷ್ಟೇ ನಿಂತ್ಕೊಳುತ್ತಾ ಇಲ್ವಾ?
ಜಾಸ್ತಿ ಹೊತ್ತು ನಿಂತ್ಕೊಳ್ಳಲ್ಲ ಸರ್, ಒಂದು 15-20 ಸೆಕೆಂಡ್ದು ಅಷ್ಟೇ.
ಆಯ್ತು. ಏನು ನಿನ್ನ ಹೆಸರು?
ಸರ್ ರಾಜು ಅಂತ.
ಯಾವೂರು?
ನಂದಿಲ್ಲೇ ರಾಮನಗರದಿಂದ ಮುಂದೆ ಸರ್.
ಯಾವ ರಾಮನಗರ?
ಹಾಂ, ಪೇನ್ ಐತೈತೆ.
ಇರಲಿ, ಪೇಯ್ನ್ ಆಗೋಕ್ಕೆ ಕೊಡ್ತಾ ಇರೋದು ನಾನು. ನೋಡಿ ನಿಂತೋಯ್ತು, ನೋಡ್ದಾ?
ಹಾಂ ಹಾಂ, ನೋಯ್ತೈತೆ ಸರ್.
ಹ್ಞೂ, ನೋವಿಲ್ಲದೆ ಕೆಲಸ ಮಾಡಲ್ಲ ಕಣಯ್ಯ. ನನ್ನ ನೋವಿದೆ ನೋಡು, ಇದು ನರ ಏನು ಗೊತ್ತಾ, ತಲೆಯಲ್ಲಿ ನರ ಇದೆಯಲ್ಲ, ಅದು ವೀಕ್ ಆಗಿರೋದು ನಿನಗೆ. ನೀನು ರೆಡಿ ಮಾಡ್ಬೇಕು ನೋಡು, ಹ್ಞೂ ರೆಡಿ ಮಾಡಬೇಕು.
ಹಾಂ ಸರ್. ಏ
ದೇವರಾಜು ರಾಮನಗರದ ಯಾವ್ರಪ್ಪ?
ಇಲ್ಲಿ ಚನ್ನಪಟ್ಟಣ ತಾಲೂಕು ಒಂದು ಬೇವೂರು,
ಬೇಗೂರು ಅಂದರೆ ಯಾವ ಬೇಗೂರು? ಎಲ್ಲಿ ಬರುತ್ತಿದೋ?
ಈ ಕಡೆ ಬೇವೂರು,
ಯಾವ ಬೇರೂರು ರಾಜು?
ಬೇವೂರು ಬೇವೂರು ಬೇರೂರಲ್ಲ ಬೇವೂರು.
ಬೇವೂರು ಎಲ್ಲೋ ಕೇಳಿದ್ದೀನಲ್ಲಪ್ಪ ಇದು.
ಹ್ಞೂ, ನನಗೆ ಇದೊಂದು ಪ್ರಾಬ್ಲಮ್ ಆಗ್ಬಿಡುತ್ತೆ ಸರ್. ನನಗೆ ಸೆಕ್ಸ್ ವಿಚಾರದಲ್ಲಂತೂ ಸಿಕ್ಕಾಪಟ್ಟೆ ನನಗೆ ಬೇಜಾರು.
ಹೈ ಕ್ಲಾಸ್ ಔಷಧಿ ಮಾಡ್ಕೊಡ್ತೀನಿ, ಹೇಳ್ತೀನಿ ಕೇಳು. ಹೈ ಕ್ಲಾಸ್ ಔಷಧಿ ಮಾಡ್ಕೊಡ್ತೀನಿ, ನೀನು ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬೇಕು. 3ರಿಂದ 6 ತಿಂಗಳು ಟ್ರೀಟ್ಮೆಂಟು. ಏನೋ ನನ್ನ ಡ್ರೈವರ್ ಅಂದಿದ್ದಕ್ಕೆ ಕಡಿಮೆ ರೇಟು, ಬೇರೆಯವರಾದರೆ ತುಂಬ ಹೆವಿ ಕಾಸ್ಟ್ಲಿ ಅದು.
ಏನು ಎಷ್ಟಾಯ್ತದೆ ಸರ್?
ಚಿನ್ನದ ಹಾಂ ನೋಡು, ಚಿನ್ನದ ಭಸ್ಮ ಎಲ್ಲ ಸೇರಿದ್ರೆ 18,000 ರೂಪಾಯಿ ತಿಂಗಳಿಗೆ. ನಿನಗೆ 12 ಇರು, ಒಂದು ನಿಮಿಷ ಇರು, ಫುಲ್ ಕೇಳಿಸ್ಕೊ.
ಏ ಸರ್, ನಾನು ಸಂಬಳನೇ ತಗೊಂಡು. ಹಾಂ ಹೇಳಿ
12,000 ರೂಪಾಯಿ ಮಾಡ್ಕೊಡ್ತೀನಿ ನಿನಗೆ. 5 ಥರ ಕೊಡ್ತೀನಿ. ಒಂದು ಹಚ್ಕೊಳ್ಳೋಕ್ಕೆ, ನಿಂಗೆ ಹಚ್ಕೋತಾ ಇದ್ರೆ ನಿಂತ್ಕೊಂಡ್ಬಿಡುತ್ತೆ.
ಸರ್. ಯಾರಿಗೂ ಹೇಳ್ಬೇಡಿ ಆಮೇಲೆ ಇಲ್ಲಿ ಆಮೇಲೆ ಕೇಳಿ ಕೇಳಿದ್ರೆ ಆಚೆ ಹೋದ್ಮೇಲೆ
ನಾನು ಡಾಕ್ಟ್ರು ಕಣಯ್ಯ, ಅದು ಹೆಂಗೆ ಹೇಳೋಕ್ಕಾಗುತ್ತೆ?
ಇಲ್ಲಿ ಯಾರ ಕೇಳೋರು ಏನು.
ನೀನು ಯಾರು ಪರಿಚಯನೇ ಇಲ್ಲ ನನಗೆ.
ಇದ್ದೀರಾ?
ಹಾಂ, ಸ್ವಲ್ಪ ಸಸ್ಪೆನ್ಸ್.
ಹಾಂ, ಮಾತಾಡ್ತಾ ಇದ್ದೀರಾ?
ಹೌದು, ಯಾಕೆ, ಏನು ಸಮಾಚಾರ?
ಏನಿಲ್ಲ, ನೆನ್ನೆ ಮೇಡಮ್ಮು ಅದೇ ಮೇಡಮ್ ಏನ್ರಿ ಜಾಸ್ತಿ ಎಲ್ಲ ಆಯ್ತು ಮಾಡ್ಕೋಬಾರ್ದು ನೀವು ಅಂದರೆ, ಮೇಡಮ್ ಆ ಥರ ಇಲ್ಲ, ನಮ್ಗೆ ಅಭ್ಯಾಸ ಆದವರೆಲ್ಲ ಹೆಲ್ಪ್ ಮಾಡಿ, ನಾವು ಇಲ್ಲ ಅಂದ್ಕೊಂಡು ಇದೇ ಬಾಳೆ, ಒಂದು ರೌಂಡ್ ಬಂದ್ಬಿಡ್ತಾ ಇದೆ, ಹೆಲ್ಪಿಂಗ್ ನೇಚರ್ ಜಾಸ್ತಿ ಇದೆ ಮಾಡಿ ಅದೆಲ್ಲ ಅವೆಲ್ಲ ಇಟ್ಕೋಬಾರ್ದು, ಓಕೆನಾ?
ಹಾಂ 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 ಹೌದು. ಹಾಂ, ಏನು ಇಟ್ಕೊಂಬಾರ್ದು? ಏನು ಬೇಕು ಏನು?
ಅದನ್ನೇ ಬ್ಯಾಗ್ ತೊಗೊಂಡೋದ್ನಲ್ಲ, ಅದೇ ಇಲ್ಲ ಮಕ್ಳು ಬೇರೆ ಇದ್ರಲ್ಲ, ಮಾತಾಡ್ಸ್ಕೊಂಡಿದ್ರಲ್ವಾ, ಹಂಗೆ ಅವ್ರು ಸ್ವಲ್ಪ ಟ್ರೀಟ್ಮೆಂಟ್ ಹೇಳಿದ್ರಂತೆ ಮೇಡಮ್ ಅಷ್ಟೇ.
ಹಾಂ, ಅದಾ? ಹಾಂ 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 ಹಾಂ.
ಆಯಿತು, ಯಾವುದು ಜಾಸ್ತಿ ಇಟ್ಕೋಬಾರ್ದು.
ಅಯ್ಯೋ ಪಾಪ.
ನಿಮ್ಗೆ ಹೇಳೋಣ ಅಂತ ಓಡ್ ಬಂದೆ.
ದುಡ್ಡು
ಅವಳದು ಎಕ್ಸಾಮ್ ಇತ್ತು ಇವತ್ತು, ಎಕ್ಸಾಮ್ ಇಟ್ಟಿದ್ರು ಯೋಗೇಶ್ವರಿಗೆ.
ಯಾರಿಗೆ? ಯೋಗೇಶ್ವರಿಗ?
ಎಲ್ಲಿ ಗೊತ್ತಾ, ಉಪನಗರ ಓಕೆ ಆಗವಳೆ, head master government college post office ಹತ್ರ.
ಯಾವ ಉಪನಗರ? ಹಾಂ,
ಹ್ಞೂ ಪೀಣ್ಯ ಬೇಡ ಅಂತ ಹೇಳಿದ್ರು ಯಾರು.
ಇಲ್ಲ ಇಲ್ಲಿ ನಮ್ಮ ಕೆಂಗೇರಿ ಉಪನಗರ.
ಹಾಂ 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 ಹಾಂ
ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ಬಿಡ್ರಿ. ನಾನು ನಿನ್ನ ಹೇಳ್ಬೇಕು ಅಂತ ಇದ್ದೆ, ನಾ ಹುಡುಗಿನೂ ಇವಾಗ ನಾನು ಅದನ್ನೇ ಹೇಳಿದ್ದೀನಿ, ನಮ್ಮ ಮನೆ ಹತ್ರ ಹುಡುಗಿಗೆ ಸೇರಿಸ್ಕೊಳ್ತೀನಿ ಬಾಪ.
ಹಾಂ. ಇಲ್ಲಿ ಟ್ರಸ್ಟಲ್ಲಿ ಹೋಗಿ ಇವತ್ತು ಅಲ್ಲೊಂದು ಎಕ್ಸಾಮ್ ಬರ್ದು ಬಂದ್ಲು.
ಹಾಂ, ಎಲ್ಲಿ?
ಅಲ್ಲಿ 15,000 ಕಟ್ಟಬೇಕಂತೆ ಟ್ರಸ್ಟಲ್ಲಿ.
ಅಲ್ಲಮ್ಮ, ಇಲ್ಲಿ ಫ್ರೀ ಅಂದಲ್ಲ ಮೌ.
ಇದು ಫ್ರೀ.
ಹಾಂ,
ಇನ್ನೊಂದು ಸ್ಕೂಲ್ ಐತೆ, ಅಲ್ಲೂ ನೋಡ್ಕೊಂಬಂದೆ. ಅದು ಗೌರ್ಮೆಂಟ್, ಅರ್ಧ ಗೌರ್ಮೆಂಟ್ ಅರ್ಧ ಪ್ರೈವೇಟು, ಅರ್ಧ ಗೌರ್ಮೆಂಟ್ ಅರ್ಧ ಪ್ರೈವೇಟು.
ಇರಪ್ಪ ಇರಪ್ಪ. ಹಾಂ ಹಾಂ,
ಅದು ನೋಡ್ಕೊಬಂದೆ. ಅದಕ್ಕೆ ಅಲ್ಲಿ ಹಂಗೆ ಹೇಳಿದ್ರು.
15,000 ಆದರೆ ನೀವು ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸ್ಬೋದಲ್ವಾ?
ಅಲ್ಲಿ English medium government school select ಆಗ್ಬಿಟ್ಟವಳೆ.
ಹ್ಞೂ ಹ್ಞೂ
ಅಲ್ಲಿ ಬೆಳಗ್ಗೆ ಬನ್ನಿ ಅಂತ ಹೇಳವ್ರೆ. ಎಕ್ಸಾಮ್ ಕೊಡ್ತಾರೆ ಪಾಪ, ಮ್ಯಾಥ್ಸ್ ಎಲ್ಲ ಕೊಡ್ತಾರೆ.
ಗುರು ಒಂದು ನಿಮಿಷ. ಹಾಂ ಹಾಂ,
ಹ್ಞೂ ಏನು ಜನ ಅಪ್ಪ, ಸತ್ಯವಾಗ್ಲೂ ಹೊಟ್ಟೆ ಉರಿತದೆ.
ಏನಕ್ಕೆ
ಒಳ್ಳೆತನಕ್ಕೆ ಬೆಲೆನೇ ಇಲ್ವಲ್ಲ ಅಂತ.
ಇರಲಿ ಮಾಮೂಲಿ ಅದೆಲ್ಲ. ಏನು ಹೇಳ, ತುಂಬೋದದು ಕರ್ಮ ತುಂಬ್ಕೊ ಬರುತ್ತೆ, ಅದು ಕರ್ಮ ತುಂಬೋದದು.
ಹೌದಾ ಹೌದಾ?
ಹ್ಞೂ ಬಿಡ, ಫ್ರೀ ಬಿಡ, ಫ್ರೀ ಬಿಡ.
ಇವಾಗ ತುಂಬ ಜಗಳ ಆಡ್ತಾರಲ್ಲ, ಅದು ಕರ್ಮ ತುಂಬಕ್ಕೆ ಅಂತೀರಾ?
ಹ್ಞೂ ಹೌದು, ಮತ್ತೆ ಅವ ಏನು ಮಾಡಲ್ಲ, ಭಗವಂತ ನಮ್ಮ ಜೊತೆ ಇರ್ತಾನೆ.
ಸೈಲೆಂಟ್ ಆಗಿದ್ರ? ಹೌದಾ?
ಆ
ಸರಿ ಆಯಿತು ಬಾಸ್, ಆಯಿತು.
ಇದೇನಕ್ಕೆ ಹಾಕಿದ್ಯಪ್ಪ?
ನಾನು ಹೇಳೋಣ ಅಂತಿದ್ದೆ.
ಸುಮ್ಮನೆ ಸರ್, ಅದು ಬಳೆ ಅದು.
ಒಳ್ಳೆನಾ?
ಆಯಿತು, ಮಾಡಿ.
ಓಕೆಮ್ಮ ಓಕೆಮ್ಮ, thank you, bye.
ಹಾಂ
ಹ್ಞೂ ಬಾಗ್ಲಾಕಮ್ಮ.
ಹಾಂ ಆಯ್ತು.
ರಾಮಾಚಾರಿ ಸಿನಿಮಾ ನೋಡಿದ್ರಲ್ಲ, ಅವಾಗ ಹಾಕೊಂಡಿದ್ದಿದ್ದದು.
ಯಾವ ರಾಮಾಚಾರಿ?
ಇವ್ರದ್ದು ಯಶ್ ಅವ್ರ ರಾಮಾಚಾರಿ.
ಎಷ್ಟೊಂದು ಪಿಕ್ಚರ್ ರಾಮಾಚಾರಿಯಿಂದ ಬಂದೈತಾ?
ಹಾಂ ಹಾಂ.
ಗಾಡಿಯೆಲ್ಲ ಏನು ನಿಂತೈತೆ?
ಗಾಡೀಲಿ 5 ನಿಮಿಷ ಮುಂದ್ಬಿಟ್ಟು ಬಂದಿರೋದು ಇಲ್ಲೇ TDMCಲಿ ಐತೆ.
ಹಾಂ,
ಆ ಕಡೆ TDMCಯಿಂದ ಆ ಕಡೆ ಮೆಟ್ರೋ ಮುಂಭಾಗ.
ಅಲ್ಲ ಹಾಕ್ಬಿಟ್ಟಿದ್ಯಾ?
ವಾಶ್ರೂಮ್ಗೆ ಅಂತ ಬಂದೆ.
ಸೂಪರ್ ಔಷಧಿ ಮಾಡ್ಕೊಡ್ತೀನಿ, ನನ್ನ ಹೆಸರು ಹೇಳ್ಕೊಂಡು ಓಡಾಡು.
ಹಾಂ, ಅಯ್ಯಪ್ಪ, ಚೂರು ಏನೋ ಇಲ್ಲ ಒಂಚೂರು ಚೂರು ರಿಲೀ.
ಬರ್ ಬಿಡ, ಫ್ರೀ ಬಿಡ, ಆಡ್ಸೆ. ಏನಪ್ಪ ಅಂತೆಲ್ಲ ಯಾ ಇದೆಲ್ಲ ಆಟ.